ಹಲೋ ಟ್ರೇಡರ್ಸ್, ಈಗ ನಾನು ನಿಮ್ಗೆ ಲೈವ್ ಟ್ರೇಡಿಂಗ್ ತೋರಿಸ್ತೀನಿ. ಸೊ ಈಗ ನಾವು ಫಸ್ಟ್ ಏನು ಮಾಡಬೇಕು, 1 ಮಿನಿಟ್ ಕ್ಯಾಂಡಲ್ದಾಗ ಹಾಕಿ ಟ್ರೆಂಡ್ ಯಾವ ಥರ ಹೊಂಟ ಹೋಗೋದೈತಿ, ಸೊ ಅದನ್ನ ಚೆಕ್ ಮಾಡಬೇಕು. ಸೊ ಅಪ್ ಟ್ರೆಂಡ್ ಆಯಿತು, ಡೌನ್ ಟ್ರೆಂಡ್ ಆಯಿತು. ಸೊ ಅದಾದಮೇಲೆ 15 ಮಿನಿಟ್ ಕ್ಯಾಂಡಲ್ ಒಳಗೆ ಸ್ಟಡಿ ಮಾಡಬೇಕು. ಈಗ ಓವರ್ ಮೇಲೆ ಆಯಿತು ಅಥವಾ ಪೂರ್ತಿ ಕೆಳಗಡೆ ಆಯಿತು ಅಂತೇಳಿ. ಲೈಕ್ ಈಗ ನೋಡಿ, 5 ಮಿನಿಟ್ಸ್ ಚೆಕ್ ಮಾಡಿದೆ. ಸೊ ಮಾರ್ಕೆಟ್ ಸ್ವಲ್ಪ ಡೌನ್ ಬರೋಂಗೆ ಕಾಣತೈತಿ. ಸೊ ಇದ್ರ ಜೊತೆಗೆ ನಾನು ಇನ್ನೊಂದು ಫೋನ್ದಾಗ OI chain ಅಂತ ಬರ್ತೈತಿ. OI chain ಅಂತ ಏನು, ಆಪ್ಷನ್ ಚೈನ್ ಅಂತ. ಅದ್ರೊಳಗೆ ಡೇಟಾ ಚೆಕ್ ಮಾಡಿ ಟ್ರೇಡ್ ಹಾಕ್ತಾನೆ. ಈಗ ಫಾರ್ ಎಕ್ಸಾಂಪಲ್ ನೋಡಿರಿ, OI chain ಪ್ರಕಾರ ಈಗ ಕಾಲ್ ಸೆಲ್ಲರ್ಸ್ ಜಾಸ್ತಿ ಅದಾರ. ಸೊ ಮಾರ್ಕೆಟ್ ಸ್ವಲ್ಪ ಡೌನ್ ಬರುತ್ತೆ ಅಂತ ಡೇಟಾ ತೋರ್ಸತೈತಿ. ಸೊ ನೋಡೋಣ ತಡ್ರಿ. ಈಗ 15 ಮಿನಿಟ್ ಕ್ಯಾಂಡಲ್ ಹಾಕಿ ನೋಡೋದನೆ. ಈಗ ನೆಕ್ಸ್ಟ್ OI chain check ಮಾಡ್ತೀನಿ. ಅದು OI ಚೈನ್ದ ನಿಮಗೆ ಅದ್ರ ರಿಲೇಟೆಡ್ನ ಇನ್ನೊಂದು ವಿಡಿಯೋದಾಗ ನಿಮಗೆ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾ ಟ್ರೇಡ್ ಮಾಡಬೇಕಾದ್ರೆ ಕಂಪ್ಲೀಟ್ OI chain plus ಮತ್ತು ಡೇಟಾ ನೋಡ್ಕೊಂಡು, ಲೈಕ್ ಬೈಯರ್ಸ್ ಎಷ್ಟು ಅದಾರ, ಸೆಲ್ಲರ್ಸ್ ಎಷ್ಟು ಅದಾರ, 15 ಮಿನಿಟ್ ಕ್ಯಾಂಡಲ್ ಯಾವಾಗ ಹಾಕಬೇಕು ಅಂದ್ರೆ 15 ಮಿನಿಟ್ ಸ್ಟಡಿ ಮಾಡಕ್ಕೆ. ಈಗ ಚಾರ್ಟ್ ಯಾವಾಗಿಂದ ಟ್ರೆಂಡ್ ಯಾವ ಥರ ಐತಿ, ಟ್ರೆಂಡ್ ಅಂದ್ರೆ ಪಾಸಿಟಿವ್ ಐತು, ನೆಗೆಟಿವ್ ಐತು. ಸೊ ಅಪ್ ಟ್ರೆಂಡ್, ಟ್ರೆಂಡ್ಸ್ ಒಳಗೆ ಡಿಫ್ರೆಂಟ್ ಟೈಪ್ಸ್ ಬರ್ತಾವೆ ಮತ್ತು. ಸೊ ಅದಕ್ಕಂತ ನಾನು ನೆಕ್ಸ್ಟ್ ಸಪ್ರೇಟ್ ವೀಡಿಯೋದಾಗ ನಿಮ್ಗೆ ತೋರಿಸ್ತೀನಿ. ಈಗ ನೋಡಿರಿ, ಇಮಿಡಿಯೇಟ್ 1 ಮಿನಿಟ್ದಾಗ ಚೆಕ್ ಮಾಡಿದೆ. ಸೊ ಆಲ್ಮೋಸ್ಟ್ ಸ್ವಲ್ಪ ನೆಗೆಟಿವ್ ತೋರ್ಸತೈತಿ. OI ಚೈನ್ದಾಗೂ ಸ್ವಲ್ಪ ನೆಗೆಟಿವ್ನ ತೋರ್ಸತೈತಿ. ಸೊ 15 ಮಿನಿಟ್ದಾಗೂ ಮೂಮೆಂಟು ಜಾಸ್ತಿನೂ ಐತಿ. ಆಪ್ಷನ್ ಟ್ರೇಡ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು. ಯಾರಿಗೆ ಟೆಕ್ನಿಕಲ್ ಅನಾಲಿಸಿಸ್ ಗೊತ್ತಿರೋರು ಸೊ ಈ ಥರ ಟ್ರೇಡ್ ಮಾಡ್ಬೋದು. ಇದಕ್ಕಿಂತ ಮುಂಚೆ ಇಕ್ವಿಟಿ ಟ್ರೇಡ್ ಅಂತ ಬರ್ತೈತಿ, ನಾನು ಅದನ್ನು ಹೇಳ್ಕೊಡ್ತೀನಿ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಒಳಗಡೆ. ನೋಡಿ, ಇಮಿಡಿಯೇಟ್ ಮೂಮೆಂಟ್ ಜಾಸ್ತಿ ಸ್ಟಾರ್ಟ್ ಆಯಿತು. ಸೊ OI chain change ಆಗೈತಿ. ಈಗ OI chain ಅಂದ್ರೆ ಆಪ್ಷನ್ ಚೈನ್ ಅಂತ NSE ವೆಬ್ಸೈಟ್ದಾಗ ಇರ್ತದೆ. ಅಲ್ಲಿ ನೋಡಿ, ಡೇಟಾ ನೋಡಿ ಚೆಕ್ ಮಾಡಿ ನಾವು ಯಾವ ಕಾಲ್ ತೊಗೋಬೇಕು ಅದರ ಮೇಲೆ ಡಿಪೆಂಡ್ ಆಗಿ ಮಾಡಬೇಕು. ಸೊ ನೋಡಿ, ಆಗಲೇ ಬುಕ್ ಪ್ರಾಫಿಟ್ ಅಂತ ಸ್ವಲ್ಪ ವಿಡಿಯೋನ ಇದ್ರಾಗ ಸ್ಪೀಡ್ ಮಾಡಿದ್ದೀನಿ, ಯಾಕಂದ್ರೆ ಜಾಸ್ತಿ ಟೈಮ್ ಇರಂತಲೇ ಸೊ ಲೆಂದಿ ಆಕೈತೆ ಅಂತೇಳಿ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ಅಷ್ಟೇ. ಸೊ ನಾ ಏನೇನು ಪ್ರಾಫಿಟ್ ಬುಕ್ ಮಾಡೀನಿ ಅದು ಲಾಸ್ಟ್ದಾಗ ನಿಮ್ಗೆ ತೋರಿಸ್ಬಿಡ್ತೀನಿ. ನೋಡಿರಿ, ನಾ ಹೇಳಿದ್ನಲ್ಲ ಸ್ವಲ್ಪ ಬಿಯರ್ ಮೋಡ್ ಐತೆ ಅಂತೇಳಿ. ಈಗ 26,050 ಪುಟ್ ಬೈ ಮಾಡೀನಿ. ಆಲ್ರೆಡಿ ₹175 ಲಾಸ್ ಆಗಿತ್ತು. ಯಾಕಂದ್ರೆ ಅವಾಗಲೂ ನಾನು ಡೇಟಾ ಚೇಂಜ್ ಆಗೈತೆ ಅಂತ ತೊಗೊಂಡೆ. OI chain ಯಾವಾಗಲೂ 1 and 1.5 ನಿಮಿಷ ಒಳಗೆ ನಿಮ್ಗೆ ಡೇಟಾ ಚೇಂಜ್ ಹಾಕೊಂತ ಇರ್ತೈತಿ. ಸೊ ನೋಡ್ಕೊಂತ ಹೋಗ್ಬೇಕು. ಈಗಾಗಲೇ 175 ಲಾಸ್ ಐತಲ್ಲ, ಸೇಮ್ ಟ್ರೇಡ್ನ ವಾಪಸ್ ರೀಬೈ ಮಾಡಿದೆ. ನೋಡಿರಿ, ಆ್ಯಸ್ ಪರ್ ಡೇಟಾ ಪ್ರಕಾರ ರೀಬೈ ಮಾಡಿದ್ದೀನಿ. ಈಗ ಲೈವ್ ಒಳಗೆ ನಿಮ್ಗೆ ಗೊತ್ತಾಗತ್ತೆ ಪ್ರಾಫಿಟ್ ಆಗುತ್ತೋ ಇಲ್ಲ ಅಂತೇಳಿ. ಸೊ ಇದು ವಿಡಿಯೋನು ಆಲ್ಮೋಸ್ಟ್ ಸ್ವಲ್ಪ ಸ್ಪೀಡ್ ಇಟ್ಟೆ, ಯಾಕಂದ್ರೆ ಲೆಂದಿ ಆದ ತಕ್ಷಣ ನೋಡೋರ್ಗೂ ಸ್ವಲ್ಪ ಇದು ಪ್ರಾಬ್ಲಮ್ ಆಗುತ್ತಂತ. ನೋಡಿರಿ, ಅದು ಸ್ವಲ್ಪ ಈಗ ಜಸ್ಟ್ ಪ್ರಾಫಿಟ್ ಒಳಗೆ ಸ್ಟಾರ್ಟ್ ಆಯಿತು. ಸೊ ಒಂದು ಟ್ರೇಡು ಬೈಗೆ ₹20, ಸೆಲ್ಲಿಗೆ ₹20 ಇರುತ್ತೆ. ಸೊ ಈಗ ನಾ ನೋಡಿರಿ, ಮೂಮೆಂಟ್ 1 ಮಿನಿಟ್ ಕ್ಯಾಂಡಲ್ ಒಳಗಡೆ ನಾನು ಚೆಕ್ ಮಾಡೋದನ್ನ ಈಗ. ಸೊ ಯಾವ ಥರ ಮೂಮೆಂಟ್ ಇದೆ, ಎಷ್ಟು ಸ್ಪೀಡ್, ಇದನ್ನ ಆಲ್ಮೋಸ್ಟ್ ನಾರ್ಮಲಿನೇ ಎಷ್ಟು ಸ್ಪೀಡ್ ಇರ್ತೈತಿ ಚಾರ್ಟ. ಬಟ್ ಅದ್ರಾಗೂ ಸ್ವಲ್ಪ ವಿಡಿಯೋ ಒಂದು ಸ್ವಲ್ಪ ಸ್ಪೀಡ್ ಇಟ್ಟಿದ್ದೀನಿ ಅಷ್ಟೇ, ಲೈಕ್ ಸ್ಪೀಡ್ ಮಾಡಿದ್ದೀನಿ ಇದ್ರಾಗ. ಈಗ ಆಲ್ರೆಡಿ ಒಂದು ಗ್ರೀನ್ ಕ್ಯಾಂಡಲ್ ಆಯಿತು. ಮೂಮೆಂಟ್ ಅಂತೂ ಜಾಸ್ತಿ ಐತಿ ಆಲ್ಮೋಸ್ಟ್, ಆದರೆ ಏನು ಸೊ ಈ ಥರ ಲಾಸ್ ಪ್ರಾಫಿಟು ರನ್ನಿಂಗ್ ಒಳಗಿರುತ್ತೆ. ಸೊ ಅವಾಗ ನಮ್ಗೆ ಪ್ಯಾನಿಕ್ ಆಗಬಾರ್ದು. ಒಂದೇ ಸತಿ ಜಾಸ್ತಿ ಲಾಸ್ ಆಗಕತ್ತಂದ್ರೆ ನಿಮ್ದು ಟ್ರೇಡ್ ರಾಂಗ್ ಐತೆ ಅಂತ ಅರ್ಥ. ಬೈ ಯಾವಾಗ ಮಾಡಬೇಕು, ಸೆಲ್ ಯಾವಾಗ ಮಾಡಬೇಕು, ಇದೆಲ್ಲ ನಿಮ್ಗೆ ಗೊತ್ತಿದ್ದಾಗ ನೀವು ಟ್ರೇಡ್ ಮಾಡ್ಬೋದು. ಅದು ಇದಕ್ಕಿಂತ ಮುಂಚೆ ಇಕ್ವಿಟಿ ಟ್ರೇಡ್ ಮಾಡಬೇಕು. ಇಕ್ವಿಟಿ ಟ್ರೇಡ್ ಅಂದರೆ ಏನು, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಾಗ ನಿಮ್ಗೆ ಹೇಳ್ಕೊಡ್ತೀನಿ. ಅದು ನೀವು ಕಲ್ತಾದ್ಮೇಲೆ ಇದು ಆಪ್ಷನ್ ಟ್ರೇಡ್, ಇದು ಒಂಥರ ಇದು ನೆಕ್ಸ್ಟ್ ಲೆವೆಲ್. ಇಲ್ಲಿ ಮೂಮೆಂಟು ಜಾಸ್ತಿ ಇರ್ತೈತಿ, ನೀವು ಅದೇ ರೀತಿ ಜಾಸ್ತಿನೂ ಅಮೌಂಟ್ ರಿಸ್ಕ್ ಒಳಗೆ ಇರುತ್ತೆ. ಸೊ ನಿಮ್ಮ ರಿಸ್ಕ್ ಎಷ್ಟು ಐತಿ ಅಂತ ನಿಮ್ಗೆ ಗೊತ್ತಿರಬೇಕು. ನೀವು ಯಾವ ಕಾಲ್ ಬೈ ಮಾಡತ್ತೀರಿ, ಯಾಕೆ ಬೈ ಮಾಡತ್ತೀರಿ, ಪುಟ್ ಬೈ ಮಾಡೋದು, ಪುಟ್ ಅಂದರೆ ಏನು, ಯಾವ ಪುಟ್ ಬೈ ಮಾಡತ್ತೀರಿ, ಎದಕ್ಕೆ ಮಾಡತ್ತೀರಿ, ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿದ್ದಾಗ ಮಾತ್ರ ನೀವು ಆಪ್ಷನ್ ಟ್ರೇಡಿಂಗ್ ಮಾಡ್ಬೋದು.
ಎವರಿ ಮಿನಿಟ್, ಪ್ರತಿ ಸೆಕೆಂಡ್ಗೆ ನಾವು ಚಾರ್ಟ್ ನೋಡಬೇಕು, ಡೇಟಾ ನೋಡಬೇಕು. ಅದಾದಮೇಲೆ ನಾ ಯಾಕೆ ಇಲ್ಲಿ 15 minutes, 5 minutes, 1 minutes ನೋಡೋದನಪ್ಪ ಅಂತಂದ್ರೆ, ಮೂಮೆಂಟ್ ಯಾವ ಥರ ಐತಿ, 5 ಮಿನಿಟ್ಸ್ದಾಗ ಯಾವ ಥರ ಮೂಮೆಂಟ್ ಐತಿ, 15 ಮಿನಿಟ್ಸ್ದಾಗ ಯಾವ ಥರ ಮೂಮೆಂಟ್ ಐತಿ, 1 ಮಿನಿಟ್ದಾಗ ಯಾವ ಥರ ಚಾರ್ಟ್ ಮೂಮೆಂಟ್ ಐತಿ. ಇದೇನು ನೀವು ಚಾರ್ಟ್ ನೋಡತ್ತಿರಲ್ಲ, ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಅಂತ ಅದಕ್ಕೆ. ಇದು ಟೆಕ್ನಿಕಲ್ ಅನಾಲಿಸಿಸ್ ಒಳಗಡೆ ಬರ್ತೈತಿ. ಸೊ ಇಷ್ಟೆಲ್ಲ ನಿಮಗೆ ಗೊತ್ತಿದ್ದಾದಮೇಲೆ ನೀವು ಅಂದ್ರೆ ಇದ್ರ ಜೊತೆಗೆ ನಿಮ್ಗೆ ಕಂಪ್ಲೀಟ್ ಮಾರ್ಕೆಟ್ ಜೊತೆ ನೀವು ಫ್ರೆಂಡ್ಶಿಪ್ ಅಂದ್ರೆ ಮಾರ್ಕೆಟ್ ನಿಮ್ಮ ಡೈಲಿ ಅದ್ರ ಜೊತೆ ಅಪ್ಡೇಟ್ ಇರಬೇಕು. ಅದ್ರ ಜೊತೆ ನೀವು ಕಂಪ್ಲೀಟ್ ಅದ್ರ ಬಗ್ಗೆ ನಾಲೆಜ್ ಇತ್ತಂದ್ರೆ ಟ್ರೇಡ್ ಮಾಡ್ಬೋದು ಆರಾಮಾಗಿ. ಎಷ್ಟೋ ಜನ ಸುಮ್ಮನೆ ಒಂದು ಸ್ವಲ್ಪ ತಿಳ್ಕೊಂಡು ಬಂದು ಮಾಡಿದ್ರೆ ಸ್ವಲ್ಪ ಲಾಸ್, ಸ್ವಲ್ಪ ಲಾಸ್ ಹಾಕೊಂತ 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 ಕಂಪ್ಲೀಟ್ ಇದೇನು ಮಾಡ್ತೀವಿ ಅಂತ ಬಿಟ್ಟು ಹೋಗ್ತಾರೆ. ಸ್ಟಾಕ್ ಮಾರ್ಕೆಟ್ ಅಂದ್ರೆ ಯಾವ ಥರ, ನಾವು ಒಂದು ಜಾಬ್ ತೊಗೊಳಪ್ಪ ಅಂತಂದ್ರೆ LKGಯಿಂದ ಡಿಗ್ರಿವರೆಗೂ ಸ್ಟಡಿ ಮಾಡ್ತೀವಿ. ಸ್ಟಡಿ ಮಾಡಿ ಆಮೇಲೆ ಯಾವುದಾದ್ರು ಎಕ್ಸಾಮ್ ಬರಿತೀವಿ. ಯಾಕೆ? ಒಂದು ಚಲೋ ಪೇಮೆಂಟ್ ಸಿಗಲಿ, ಚಲೋ ಜಾಬ್ ಸಿಗಲಿ ಅಂತೇಳಿ. ಸೊ ಇದು ಅದೇ ಥರನ. ನೀವು ಎಷ್ಟು ಇದ್ರ ಬಗ್ಗೆ ನಾಲೆಜ್ ತೊಗೋತೀರಿ, ಎಷ್ಟು ನೀವು ಇದ್ರ ಬಗ್ಗೆ ಕಲಿತೀರಿ, ಅದೇ ರೀತಿ ನಿಮ್ಗೆ ಇದ್ರಾಗ ರೊಕ್ಕ ಸಿಗ್ತೈತಿ. ಆದರೆ ಇಲ್ಲಿ ಯಾರ್ದು ಕಿರಿಕಿರಿ ಇಲ್ಲ. ಯಾವುದೇ ನೀವು ಒಂದು ಬಿಸ್ನೆಸ್ ಮಾಡಬೇಕಪ್ಪ ಅಂತಂದ್ರೆ 108 ಮಂದಿ 100 ಕಿರಿಕಿರಿ ಇರ್ತೈತಿ. ಸೊ ಇಲ್ಲಿ ಹಂಗಿಲ್ಲ. ಚಾರ್ಟ್ ಆತು, ನೀವಾತು, ನಿಮ್ಮ ರೊಕ್ಕ, ಯಾರ್ದು ಕಿರಿಕಿರಿ ಇರಂಗಿಲ್ಲ. ಆರಾಮಾಗಿ ನೀವು ರೊಕ್ಕ ಮಾಡ್ಬೋದು. ಸಿಂಪಲ್. ಈಗ ನೋಡಿರಿ, ನಾ ಈಗ ಯಾವ್ದು 5 ಮಿನಿಟ್ ಕ್ಯಾಂಡಲ್ ಇಟ್ಟೆ. ಸೊ ನೆಕ್ಸ್ಟ್ ಈಗ 1 ಮಿನಿಟ್ದಾಗ ಚೆಕ್ ಮಾಡತ್ತೀನಿ. I think ಈಗ OH ಇನ್ನೂ ಸ್ವಲ್ಪ ನೆಗೆಟಿವ್ನೇ ಐತಿ. ಸೊ ನಾ at the money by ಮಾಡಿದ್ದೀನಿ, at the money put buy ಮಾಡಿದ್ದೀನಿ. ಮೂಮೆಂಟ್ ಈಗ ಸ್ಟಾರ್ಟ್ ಆಯಿತು. ಜಾಸ್ತಿ ಲಾಸಿಗಂತೂ ನಾವು ಹೋಗಿಲ್ಲ ಇದ್ರಾಗ. ನೋಡಿರಿ, ಇಮಿಡಿಯೇಟ್ ನಾ ಯಾಕೆ ಚೆಕ್ ಮಾಡೋದಪ್ಪ ಅಂದ್ರೆ ನೋಡಿರಿ, ಸಡನ್ ಮೂಮೆಂಟ್ ಇರ್ತೈತಿ. ನಾವು ಈ ಮೂಮೆಂಟಿಗೆ ಕಾಯ್ತಿರ್ಬೇಕು. ಇಲ್ಲಿ ನಮಗೆ ಕರೆಕ್ಟಾಗಿ ಪ್ರಾಫಿಟ್ ಸಿಗ್ತೈತಿ. ಇಲ್ಲ ನಾವು ಟ್ರೇಡ್ ಹಾಕಿ ಬೇರೆ ಏನೋ ಬರೀ ಅಮೌಂಟ್ ಇಲ್ಲಿ ನೆಗೆಟಿವ್ ಪಾಸಿಟಿವ್ ಅದು ಒಂದೇ ನೋಡ್ಕೊಂಡು ಕುಂತ್ರೆ ನಾವು ಅಂದ್ರೆ ನಮಗೆ ಪ್ರಾಫಿಟ್ ಮಾಡೋಕ್ಕಾಗಲ್ಲ. ಅಂದ್ರೆ ಲಾಸ್ ಆಗೋದಿಪ್ಪ ಅಂತಂದ್ರೆ ಪ್ಯಾನಿಕ್ ಆಗಿಬಿಡ್ತೈತಿ. ಯಾಕಂದ್ರೆ ಏನೂ ಗೊತ್ತಿಲ್ಲ. ಅದಕ್ಕೆ ಇನ್ನೊಂದು ಹೆಸರು ಗ್ಯಾಮ್ಲಿಂಗ್ ಅಂತಾರೆ ಅದಕ್ಕೆ. ಸೊ ಇದು ಗ್ಯಾಮ್ಲಿಂಗ್ ನಾವು ಮಾಡೋದಿಲ್ಲ ಇಲ್ಲಿ. ಇದು ಪ್ರಾಪರ್ ಟ್ರೇಡಿಂಗ್. ಏನು ಚಾರ್ಟ್ ನೋಡೋದು, 1 ಮಿನಿಟ್ ಯಾಕೆ ನೋಡತ್ತೀನಿ, 15 ಮಿನಿಟ್ ಯಾಕೆ ನೋಡತ್ತೀನಿ, ಯಾವಾಗಲೇ ಹೇಳಿದ್ನಲ್ಲ. ಸೊ ಅದು ಸ್ಟಡಿ ಲೈಕ್ ಮಾರ್ಕೆಟ್ ಯಾವ ಥರ ಮಾಡ್ತೈತಿ. ಬೈ ಚಾನ್ಸ್ ಏನಾರು ನೆಗೆಟಿವ್ ಇತ್ತಪ್ಪ ಅಂತಂದ್ರೆ ಪಟ್ ನಾವು ಎಕ್ಸಿಟ್ ಆಗಿಬಿಡೋದು. ಲಾಸ್ದಾಗಿದ್ರೆ ಎಕ್ಸಿಟ್ ಆಗಿಬಿಡೋದು. ಇಲ್ಲಪ್ಪ ಅಂತಂದ್ರೆ ಜಾಸ್ತಿ ಅಮೌಂಟ್ ನಾವು ಕಳ್ಕೊಬೇಕಾಕತಿ. ಈಗ ನಾ ತೊಗೊಂಡಿದ್ದು ಯಾವುದಪ್ಪ ಅಂದ್ರೆ 26,050 ಪುಟ್. ಸೊ ಅದ್ರದ್ದು ಇನ್ವೆಸ್ಟ್ಮೆಂಟ
ನಂದು ಟೋಟಲ್ ಇನ್ವೆಸ್ಟ್ಮೆಂಟ್ 49,742. ಸೊ ಫೈನಲಿ ನನಗೆ ಪ್ರಾಫಿಟ್ ಎಷ್ಟಾಗೈತಿ ಅಂದ್ರೆ 3.1% ಅಷ್ಟೆ. 3.1% ಅಂದ್ರೆ ಅದು within a 5 minutes, 5 minutes trade ನಾ ಮಾಡಿರೋದು ಬರೀ. ಅಷ್ಟ್ರೊಳಗೆ ನನಗೆ 3.1% ರಿಟರ್ನ್ಸ್ ಆಗೈತಿ. ಬ್ಯಾಂಕ್ದಾಗ 4ರಿಂದ 5% ಕೊಡ್ತಾರೋ,
ಮ್ಯಾಕ್ಸಿಮಮ್ ಅಂದ್ರೆ 8% ನಾರ್ಮಲ್ ಡೆಪಾಸಿಟ್, ಅದು ಒಂದು ವರ್ಷಕ್ಕೆ. ಅದಕ್ಕಿಂತ ಇದು ಬೆಸ್ಟ್ ಅಲ್ಲ? 5 minutes, 10 minutes, maximum ಅರ್ಧ ತಾಸು ಒಳಗೆ ಟ್ರೇಡ್ ನಮ್ದು ಕ್ಲೋಸ್ ಆಗಬೇಕು. ಆರಾಮಾಗಿ ಪ್ರಾಫಿಟ್ ಮಾಡ್ಬೋದು.
ಟೆಕ್ನಿಕಲ್ ಅನಾಲಿಸಿಸ್ ಮತ್ತು ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.